Chikkodi Lok Sabha ಕ್ಷೇತ್ರದ ನೂತನ ಸಂಸದರಾಗಿರುವಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ನೂತನವಾಗಿ ಸಂಸದರಾಗಿ ಆಯ್ಕೆಯಾಗಿದ್ದೀರಿ. ಅಂದರೆ ಕ್ಷೇತ್ರದ ಜನ ಪ್ರಿಯಾಂಕಾ ಜಾರಕಿಹೊಳಿಯಿಂದ ಯಾವ್ಯಾವ ರೀತಿಯಾಗಿ ನಿರೀಕ್ಷಣೆ ಮಾಡ್ಬೋದು ಅಂತ, ಏನೆಲ್ಲ ನಿರೀಕ್ಷಣೆ ಮಾಡ್ಬೋದು?
ಖಂಡಿತವಾಗಿ ಈಗಾಗಲೇ ನಾನು ಮೊನ್ನೆ ಹೇಳಿದೆ, ನಿಪ್ಪಾಣಿಯಲ್ಲಿ ಹೋಗಿದ್ವಿ ನಾವು, ಸಮ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಸೊ ಚಿಕ್ಕೋಡಿಯಲ್ಲಿ ನಾವು ಒಂದು ಆಫೀಸ್ ಮಾಡ್ತೀವಿ, ಜನರು ಅಲ್ಲೇ ಬಂದು ನಮಗೆ ಭೇಟಿ ಆಗ್ಬೋದು. ನಾವು ಅವ್ರಿಗೆ ಪ್ರಾಬ್ಲಮ್ಸನ್ನು ಕೇಳ್ತೀವಿ ಕೂತು, ತಂದೆಯವರು ಇರ್ತಾರೆ, ರಾಹುಲ್ ಅವರು ಇರ್ತಾರೆ, ಸಹೋದರ. ಸೊ ಅಲ್ಲೇ ಮಾಡ್ತೀವಿ. ಸೊ ಅವ್ರಿಗೂ ಅನುಕೂಲ ಆಗುತ್ತೆ ಬಂದು ಅವ್ರ ಪ್ರಾಬ್ಲಮ್ಸನ್ನು ಹೇಳಲಿಕ್ಕೆ. ಸೊ ಖಂಡಿತವಾಗಿ ಜನರ ಪರವಾಗಿ ಕೆಲಸ ಮಾಡ್ತೀವಿ.
ಈಗ ಅಪೋಸಿಟ್ ಕ್ಯಾಂಡಿಡೇಟು ತುಂಬ ಸ್ಟ್ರಾಂಗ್ ಇದ್ದಂಥವರಾಗಿದ್ದರು. bjp ಈ ಹಿಂದೆಯೂ ಕೂಡ ಅಧಿಕಾರವನ್ನು ನಡೆಸ್ತಾ ಇತ್ತು. ಯಾವ ಹಿನ್ನೆಲೆಯಲ್ಲಿ ತಮ್ಮ ಗೆಲುವಾಯಿತು ಅಂತ? ಒಂದು ಜಾರಕಿಹೊಳಿ ಫ್ಯಾಮಿಲಿ ಅನ್ನುವಂಥ ಕಾರಣಕ್ಕೆ, ಅಥವಾ ಗ್ಯಾರಂಟಿ ಯೋಜನೆಗಳ ಕಾರಣಕ್ಕೆ, ಅಥವಾ ಅವ್ರೇನು ಅಂದರೆ ಈ ಹಿಂದೆ ಇದ್ದಂಥ ಸಂಸದರು ಕೆಲಸ ಮಾಡಿಲ್ಲ ಅಂತನಾ?
ಮೂರು ಫ್ಯಾಕ್ಟರ್ಸ್ ವರ್ಕ್ ಆಯ್ತು ರೀ. ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳಾಯಿತು, ಮತ್ತು ತಂದೆಯವರು ಕೂಡ ಒಳ್ಳೆ ಪ್ರಭಾವಿ ನಾಯಕರು ಆ ಸೈಡಲ್ಲಿ. ಸೊ ಮತ್ತು ಎಲ್ಲ ಒಂದು ಗುಡ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳ್ಬೋದು ಅವ್ರ ಅಂಡ್ರಲ್ಲಿ. ಸೊ ಎಲ್ಲ ಕಾರ್ಯಕರ್ತರಾಯಿತು, ಎಲ್ಲ ಲೀಡರ್ಸ್ ಮತ್ತು ಎಲ್ಲ ಎಮ್ ಎಲ್ ಎಸ್ಗಳು ಒಗ್ಗಟ್ಟಾಗಿ ನನ್ನ ಪರವಾಗಿ ಕೆಲಸ ಮಾಡಿದರು. ಸೊ ನೈಂಟಿ ತೌಸಂಡ್ ಪ್ಲಸ್ ನನಗೆ ಕೊಟ್ಟರು. ಸೊ ಅವ್ರ ಪರವಾಗಿ ಇದೆರಡು both go hand in hand ಮಾಡಿದ್ವಿ.
ನಿಮಗೆ ಅಂದರೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥದ್ದು ಕೊನೆಯ ಮೂಮೆಂಟಲ್ಲಿ ನಿಮಗೆ ಟಿಕೆಟನ್ನು ಅನೌನ್ಸ್ ಮಾಡಿರುವಂಥದ್ದು. ಅಂದರೆ ನೀವು ಈ ಹಿಂದೆ ನಿರೀಕ್ಷೆ ಮಾಡಿದ್ರೆ ತಾನು ಕೂಡ ರಾಜಕೀಯಕ್ಕೆ ಬರ್ತೀನಿ, ಸಂಸದರಾಗ್ತೀನಿ ಅನ್ನುವಂಥ ಒಂದು ನಿರೀಕ್ಷೆಗಳು ಇತ್ತಾ ಅಂತ?
ಇಲ್ಲ, ಆ ಥರ ಎಲ್ಲ ಸಡನ್ ಆಗಿ ಆಯಿತು ಇದೆಲ್ಲ ಲಾಸ್ಟ್ ಮೂಮೆಂಟಲ್ಲಿ. ಬಟ್ ಖಂಡಿತವಾಗಿ ಅದು ವಾಲಂಟರಿ ಡಿಸಿಷನ್ ಬೈ ಮೀ. ನನಗೂ ಇದು ಹೇಗಿರುತ್ತೆ ಎಲ್ಲ ಪಾಲಿಟಿಕ್ಸ್ ಅಂತ ನನಗೆ ಆಸೆ ಇತ್ತು ನೋಡೋಣ ಅಂತ. ಸೊ ಖಂಡಿತವಾಗಿ ಮತ್ತು ನಮ್ಮ ಫ್ಯಾಮ್ಲಿ ಎಲ್ಲ ಜನರ ಪರವಾಗಿ ಕೆಲಸ ಮಾಡ್ತಾನೆ ಬಂದಿದೆ. ಸೊ ನಾವು ಕೂಡ ಅದೇ ಹಾದಿಯಲ್ಲಿ ಹೋಗ್ತೀವಿ.
ನೂತನವಾಗಿ ಪಾರ್ಲಿಮೆಂಟ್ಗೆ ಹೆಜ್ಜೆಯನ್ನು ಇಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ರಾಜ್ಯದ ಜನ, ನಿಮ್ಮ ಕ್ಷೇತ್ರದ ಜನ ಏನು ನಿರೀಕ್ಷೆ ಮಾಡ್ಬೋದು? ರಾಜ್ಯದ ಅಸ್ಮಿತೆಯ ಬಗ್ಗೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಯಾವ ರೀತಿಯಾಗಿ ಅಲ್ಲಿ ಧ್ವನಿಯಾಗಿರ್ತಾರೆ ಅಂತ?
ಖಂಡಿತವಾಗಿ ನಮ್ಮ ರಾಜ್ಯದ ಪರವಾಗಿ, ಮಹಿಳೆಯರ ಪರವಾಗಿ, ನ್ಯಾಷನಲ್ ಇಶ್ಯೂಸ್ ಪರವಾಗಿ ನಾವು ಎಲ್ಲ ಸ್ವಲ್ಪ ಸ್ಟಡಿ ಮಾಡಬೇಕಾಗುತ್ತೆ. ಯಾಕಂದರೆ ನಾನು ಈಗ ಬಿಗಿನರ್ ಆಗಿದ್ದೀನಿ. ಸೊ ಸ್ವಲ್ಪ ಸ್ಟಡಿ ಮಾಡಿ ಆಮೇಲೆ ಡಿಬೇಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ.
ಇವತ್ತು ರಾಹುಲ್ ಗಾಂಧಿ ಅವರು ಬಂದಿದ್ದರು, ಸಾಕಷ್ಟು ಮಾತುಕತೆಗಳೆಲ್ಲ ಕೂಡ ನಡೆದಿದೆ. ಅಂದರೆ ನೂತನವಾಗಿ ಆಯ್ಕೆಯಾದಂಥ ಸಂಸದರ ಜೊತೆಗೆ ಅಥವಾ ಪರಾಜಯಗೊಂಡಿರ್ತಕ್ಕಂಥ ಅಭ್ಯರ್ಥಿ ಜೊತೆಗೆ ಏನು ಕಿವಿ ಮಾತನ್ನು ಹೇಳಿದ್ರು, ಏನು ಸಲಹೆಗಳನ್ನು ಕೊಟ್ಟರು ಅಂತ ತಮಗೆ?
ಹೌದು ಸರ್, ಇವತ್ತು ಮೀಟಿಂಗೆಲ್ಲ ಕರೆದಿದ್ವಿ ಕರೆದಿದ್ರು ಮತ್ತು ಎಲ್ಲರೂ ಬಂದಿದ್ವಿ. ಮತ್ತು ನನಗೆ ಜಾಸ್ತಿ ಮಾತಾಡಲಿಕ್ಕೆ ಆಗಲಿಲ್ಲ ಸರ್ ಜೊತೆ. ಸೊ ಖಂಡಿತವಾಗಿ ಮತ್ತೆ ಅವ್ರ ಜೊತೆ ಭೇಟಿಯಾಗಿ ಫ್ರೀಯಾಗಿ ಅವ್ರ ಜೊತೆ ಮಾತಾಡ್ತೀನಿ.
All the best ma'am.
Thank you.
ಇದಿಷ್ಟು ಪ್ರಿಯಾಂಕಾ ಜಾರಕಿಹೊಳಿ ಅವರು ಹೇಳ್ತಾ ಇರುವಂಥ ಮಾತು. ಕ್ಯಾಮರಾ ಪರ್ಸನ್ ವಿಜಯಕುಮಾರ್ ಜೊತೆ ಕಾರ್ತಿಕ್, ಟಿವಿ ಫೈವ್ ಕನ್ನಡ, ಬೆಂಗಳೂರು.